ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕರ್ನಾಟಕದ ಬಿಜೆಪಿಯ ಜೊತೆ ಜೊತೆಗೆ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಯೂ ಕೂಡ ಈಗ ಆರಂಭ ಆಗಿದೆ. ಇದೇ ತಿಂಗಳ 21, 22ನೇ ತಾರೀಕು ನಡೆಯಲಿರುವಂತಹ ಸಮಾವೇಶದಲ್ಲಿ ಸಮ್ಮೇಳನದ ಒಳಗಾಗಿ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರನ್ನ ಆಯ್ಕೆ ಮಾಡಲಾಗತ್ತೆ ಅಂತ ಬಿಜೆಪಿ ಹೈಕಮಾಂಡ್ ಈಗಾಗಲೇ ತಿಳಿಸಿದೆ. ಆ ಮೂಲಕವಾಗಿ ಹೋಳಿ ಹಬ್ಬದ ನಂತರ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಆರಂಭ ಆಗತ್ತೆ. ಈಗಾಗಲೇ Anurag Thakur ಅವರ ಹೆಸರು ಕೂಡ ಮುನ್ನೆಲೆಗೆ ಇದ್ದು, Anurag Thakur ಅವರನ್ನೇ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡಿ ಅನ್ನುವಂತಹ ಒಂದು ಕೂಗು ಕೇಳಿ ಬರ್ತಾ ಇದ್ರೆ, ಮತ್ತೊಂದು ಕಡೆ ಬಿಜೆಪಿಯ ಸೀನಿಯರ್ ಲೀಡರ್ಸ್ Anurag Thakur ಅವರ ನಾಯಕತ್ವ ಅಥವಾ ಅವರ ರಾಷ್ಟ್ರೀಯ ಅಧ್ಯಕ್ಷ ಬೇಡ, ಅವರನ್ನ ಮಾಡೋದು ಬೇಡ ಅಂತ ಇದ್ದಾರೆ. ಆ ಜಾಗಕ್ಕೆ ಈಗ Prahlad Joshi ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಹಾಗಾದರೆ ಗೆಳೆಯರೆ, ಇದ್ದಕ್ಕಿದ್ದ ಹಾಗೆ Anurag Thakur ಅವರನ್ನ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡೋದು ಬೇಡ ಅಂತ ಹೇಳ್ತಾ ಇರೋದು ಯಾಕೆ? ಅದರ ಜೊತೆಗೆ Prahlad Joshi ಅವರೇನಾದರೂ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರಾದರೆ ಬಿಜೆಪಿಗೆ ಮತ್ತು ಕರ್ನಾಟಕಕ್ಕೆ ಏನೆಲ್ಲ ಲಾಭಗಳ ಆಗಬಹುದು ಅನ್ನೋದರ ಒಂದಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಗೆಳೆಯರೆ, ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ಆರಂಭ ಆಗಿದೆ. ಆಯ್ಕೆ ಪ್ರಕ್ರಿಯೆ ಕೂಡ ಈಗ ಶುರುವಾಗಿದೆ. ಬಿಜೆಪಿಯ ಕೆಲವು ರಾಜ್ಯಗಳಿಂದ ಈಗಾಗಲೇ ಒಂದಷ್ಟು ಒಪಿನಿಯನ್ಗಳು ಎಲ್ಲವನ್ನೂ ಕೂಡ ತೆಗೆದುಕೊಂಡಿದ್ದಾರೆ. ಅದರ ಜೊತೆಗೆ ರಾಜ್ಯಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಯೂ ಕೂಡ ಆರಂಭ ಆಗಿದೆ. Amit Shah ಅವರು ಬೆಂಗಳೂರಿಗೆ ಬಂದಿದ್ದಾರೆ. ಹಾಗಾಗಿ ಈ ವಾರದ ಒಳಗಾಗಿ ಬಿಜೆಪಿಯ ರಾಜ್ಯದ ಅಧ್ಯಕ್ಷರ ಆಯ್ಕೆಯೂ ಕೂಡ ಆಗಿ ಹೋಗುತ್ತೆ. ಆ ನಂತರದಲ್ಲಿ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆಯೂ ಕೂಡ ಆರಂಭ ಆಗುತ್ತೆ. ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆಯ ವಿಚಾರ ಅಂತ ಬಂದಾಗ ಮೊದಲಿಗೆ ಮುನ್ನೆಲೆಗೆ ಬಂದಂತಹ ಹೆಸರು ಧರ್ಮೇಂದ್ರ ಪ್ರಧಾನ್ ಅವರ ಹೆಸರು ಮುನ್ನೆಲೆಗೆ ಬಂದಿತ್ತು. ಆದರೆ ಧರ್ಮೇಂದ್ರ ಪ್ರಧಾನ್ ಅವರು ಈ ಒಂದು ಜವಾಬ್ದಾರಿಯನ್ನು ತೆಗೆದುಕೊಳ್ಳೋಕೆ ಅವರಾಗಿ ಅವರೇ ಹಿಂದೆ ಸರಿತಾ ಇದ್ದಾರೆ. ಯಾಕೆಂದ್ರೆ ಗೆಳೆಯರೆ, ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ಅನ್ನೋದಿದೆಯಲ್ಲ, ರಾಷ್ಟ್ರೀಯ ಅಧ್ಯಕ್ಷರ ಗಾದಿ ಅನ್ನೋದಿದೆಯಲ್ಲ, ಅದು ಎರಡು ದೋಣಿಯ ಮೇಲೆ ಕಾಲಿಟ್ಟ ಹಾಗೆ. ಒಂದು ಕಡೆಯಿಂದ RSS ಅನ್ನು ಕೂಡ ಸಂಭಾಳಿಸಬೇಕು, ಅದಾದ ಮೇಲೆ ಬಿಜೆಪಿ ಪಕ್ಷದ ಕೆಲವು ನಿಲುವುಗಳನ್ನು ಕೂಡ ಸಮರ್ಥಿಸಿಕೊಳ್ಳಬೇಕು. ಹಾಗಾಗಿ ಈ ಜಂಜಾಟ ಇದ್ಯಾವುದೂ ಕೂಡ ಬೇಡ ಅಂತ ಸ್ವತಃ ಧರ್ಮೇಂದ್ರ ಪ್ರಧಾನ್ ಅವರೇ ಹೇಳಿದ್ರು. ಆ ನಂತರದಲ್ಲಿ ಕೇಳಿ ಬಂದಂತಹ ಹೆಸರು Anurag Thakur ಅವರ ಹೆಸರು ಬಹಳ ಕೇಳಿ ಬಂತು. Anurag Thakur ಅವರನ್ನ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡಿದ್ರೆ ಒಬ್ಬ ಯುವ ಮುಖಂಡನಿಗೆ ಮಣೆ ಹಾಕಿದಾಗೆ ಆಗತ್ತೆ. ಆ ನಂತರದಲ್ಲಿ ಯುವಕರನ್ನ ಸೆಳೆಯೋಕೆ ಬಹಳ ಅಂದರೆ ಬಹಳ ಒಳ್ಳೆಯ ತಂತ್ರ ಇದು. ಯಾಕೆಂದರೆ Anurag Thakur ಅವರ ಮೇಲೆ ಯುವಕರ ಒಂದು ಐಕಾನ್ ಆಗಿಬಿಟ್ಟಿದ್ದಾರೆ Anurag Thakur. ಹಾಗಾಗಿ Anurag Thakur ಅವರೇ ಬೆಸ್ಟ್ ಅಂತ RSS ಕೂಡ ಅಭಿಪ್ರಾಯಪಟ್ಟಿತ್ತು. ಆದರೆ ಮೋದಿ ಮತ್ತು Amit Shah ಅವರನ್ನ ಸೇರಿ ಬಿಜೆಪಿಯ ಕೆಲವು ಹಿರಿಯ ನಾಯಕರು Anurag Thakur ಅವರು ಬೇಡ ಅಂತ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಗೆಳೆಯರೆ, Anurag Thakur ಅವರಿಗೆ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರಾಗುವಂತಹ ಎಲ್ಲ ಯೋಗ್ಯತೆ ಇದ್ದರೂ ಕೂಡ ಅವರಿಗೆ ಎಲ್ಲರನ್ನ ಒಗ್ಗೂಡಿಸಿಕೊಂಡು ಎಲ್ಲರನ್ನ ಕರೆದುಕೊಂಡು ಹೋಗೋದ್ರಲ್ಲಿ ಯಾಕೋ ಆ ಒಂದು ಚಾಕಚಕ್ಯತೆ ಅವರಿಗೆ ಇಲ್ಲ. ಆನಂತರದಲ್ಲಿ ಅವರಿಗೆ ಇನ್ನೂ ಕೂಡ ಅನುಭವ ಆಗಿಲ್ಲ, ಅನುಭವದ ಕೊರತೆ ಇದೆ. ಈ Anurag Thakur ಅವರನ್ನು ಏನಾದರೂ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡಿದ್ರೆ ಕರ್ನಾಟಕದಲ್ಲಿ ಯಾವ ತರಹ ಈಗ ರೆಬಲ್ಸ್ ಆಗಿದ್ದಾರೆ, ಆನಂತರದಲ್ಲಿ ಸೀನಿಯರ್ಸ್ಗಳೆಲ್ಲ ಮುನಿಸ್ಕೊಂಡಿದ್ದಾರಲ್ಲ, ಅದೇ ರೀತಿ ರಾಷ್ಟ್ರದಲ್ಲಿಯೂ ಕೂಡ ಸೀನಿಯರ್ಸ್ಗಳು ಮುನಿಸಿಕೊಳ್ಳುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗಾಗಿ ಒಬ್ಬ ಸೀನಿಯರ್ ಲೀಡರನ್ನು ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡಿದ್ರೆ ಒಳ್ಳೆಯದು ಅನ್ನುವಂತಹ ಅಭಿಪ್ರಾಯ ಕೇಳಿಬಂದವು. ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆಯ ವಿಚಾರದಲ್ಲಿ ಈ ಬಾರಿ ಅಮಿತ್ ಶಾ ಒಂದು ತಂತ್ರಗಾರಿಕೆಯನ್ನು ಇಲ್ಲಿ ಬಳಸ್ತಾ ಇದ್ದಾರೆ. ಈ ತಂತ್ರಗಾರಿಕೆಯಿಂದಲೂ ಕೂಡ ಈಗ Anurag Thakur ಅವರ ಹೆಸರನ್ನು ಕೈ ಬಿಡಲಾಗತ್ತೆ ಅಂತ ಹೇಳಲಾಗ್ತಾ ಇದೆ. ಏನು ಆ ತಂತ್ರಗಾರಿಕೆ ಅಂದರೆ, ದಕ್ಷಿಣದ ರಾಜ್ಯದಲ್ಲಿ ಬಿಜೆಪಿಯನ್ನು ಬಲಪಡಿಸಬೇಕು ಮತ್ತು ಸ್ವಂತ ಬಲದ ಮೇಲೆ ಅಧಿಕಾರಕ್ಕೆ ಬರುವ ಹಾಗೆ ನೋಡಿಕೊಳ್ಳಬೇಕು. ಅದರಲ್ಲೂ ಪ್ರಮುಖವಾಗಿ ಈಗ ಬಹಳ ಅಂದರೆ ಬಹಳ ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಕೇರಳ ಚುನಾವಣೆ ಇದೆ. ಆ ನಂತರದಲ್ಲಿ ಮುಂದಿನ ವರ್ಷ ತಮಿಳುನಾಡು ಚುನಾವಣೆ ಇದೆ. ತಮಿಳುನಾಡಿನಲ್ಲಿ ಅಟ್ಲೀಸ್ಟ್ BJP ಖಾತೆಯನ್ನಾದರೂ ತೆರೆಯಬೇಕು ಅನ್ನುವಂತಹ ಒಂದು ಯೋಚನೆ ಇದೆ. ಹಾಗಾಗಿ ದಕ್ಷಿಣದ ರಾಜ್ಯಗಳ ಒಬ್ಬ ಪ್ರಭಾವಿ ನಾಯಕ.